ಕನಕಪುರ: ಕ್ರೀಡಾ ಚಟುವಟಿಕೆಗಳಲ್ಲದೆ ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಸಹ ಆದ್ಯತೆ ನೀಡಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಎಸ್. ರವಿ ಹೇಳಿದ್ದಾರೆ. ಕನಕಪುರ ತಾಲೂಕು ಕ್ರೀಡಾಂಗಣದಲ್ಲಿ ಕನಕೋತ್ಸವದ ಅಂಗವಾಗಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಡಿಕೆಎಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 6ನೇ ವರ್ಷದ ಕನಕೋತ್ಸವವು ನಡೆಯುತ್ತಿದ್ದು, ಇದರ ಅಂಗವಾಗಿ ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲದೆ ರಂಗಕಲೆ, ಜಾನಪದ ಗೀತೆಗಳ ಗಾಯನ, ನಾಟಕೋತ್ಸವವನ್ನು ಒಳಗೊಂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ವೈವಿಧ್ಯಮಯವಾದ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಜಿಲ್ಲೆಯ ನಾಲ್ಕು ತಾಲೂಕುಗಳಲ್ಲಿ ಪ್ರತ್ಯೇಕವಾಗಿ ಕ್ರೀಡಾಕೂಟವನ್ನು ನಡೆಸಲಾಗುತ್ತಿದೆ. ಕನಕಪುರ ತಾಲೂಕಿನ ಎಂಟು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕ್ರೀಡಾಕೂಟವು ನಡೆಯುತ್ತಿದ್ದು, ಆಸಕ್ತಿಯುಳ್ಳ ಯುವ ಉತ್ಸಾಹಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಈ ಕ್ರೀಡಾಕೂಟವು ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಕ್ರೀಡಾಕೂಟವಾಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ಪ್ರಾಥಮಿಕವಾಗಿ ಕನಕಪುರ ತಾಲೂಕಿನಲ್ಲಿ ಪ್ರತಿಭಾನ್ವಿತರನ್ನು ಹಾಗೂ ವಿವಿಧ ರಂಗಗಳಲ್ಲಿ ಸಾಧನೆಯನ್ನು ಮಾಡಿರುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸಲು ಕನಕೋತ್ಸವವನ್ನು ಪ್ರಾರಂಭಿಸಿ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಇಂದು ಜಿಲ್ಲಾ ಮಟ್ಟದಲ್ಲಿ ಪಕ್ಷಾತೀತವಾಗಿ ಈ ಕಾರ್ಯಕ್ರಮವು ನಡೆಯುತ್ತಿದ್ದು, ಎಲ್ಲರೂ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಕನಕಪುರ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕೆಎನ್ ದಿಲೀಪ್, ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಎಂಡಿ ವಿಜಯದೇವ್, ನಗರಸಭೆಯ ಅಧ್ಯಕ್ಷರಾದ ಹೇಮಾ ರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧು, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಹರೀಶ್, ಕೆ ಕೆಂಪರಾಜು, ಅನಿಲ್, ಅಮರ್, ಮಂಜು, ವಿನೋದ್, ರಿಜ್ವಾನ್ ಪಾಷಾ, ಚಂದ್ರು, ಸಿದ್ದೇಗೌಡ, ಚಿಕ್ಕಣ್ಣ, ನಗರಸಭಾ ಸದಸ್ಯರಾದ ಮುಕುಂದರಾಜ್, ವಿಜಯಕುಮಾರ್, ಕಿರಣ್, ನೀಲಿ ರಮೇಶ್ ಒಳಗೊಂಡಂತೆ ಹಲವರು ಉಪಸ್ಥಿತರಿದ್ದರು.
ಅಧ್ಯಕ್ಷರು ಮತ್ತು ಅವರೊಟ್ಟಿಗೆ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರುಗಳು, ಮಾಜಿ ಹಾಲಿ ನಗರಸಭಾ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನನ್ನ ಮತ್ತು ವಿಶೇಷವಾಗಿ ಎಲ್ಲ ನನ್ನ ಯುವ ಮಿತ್ರರು ಎಲ್ಲರೂ ಕೂಡ ಇವತ್ತು ಭಾಳ ಯಶಸ್ವಿಯಾಗಿ ಪಾಲ್ಗೊಂಡಿದ್ದೀರಿ. ಅದಕ್ಕಿಂತ ಮಿಗಿಲಾಗಿ ಕನಕಪುರ ಪಟ್ಟಣದ ಪಾಲ್ಗೊಳ್ಳಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಯುವಕ, ಇದು ನಮ್ಮ ಯುವಕರು ಎಲ್ಲ ಕ್ರೀಡೆಯನ್ನು, ಕ್ರಿಕೆಟ್ನ ಆಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕ್ರೀಡಾಳುಗಳು, ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು ಕೂಡ ಆಗಮಿಸಿದ್ದೀರಿ. ನಾಗರಿಕ ಬಂಧುಗಳು ಎಲ್ರಿಗೂ ನನ್ನ ಅಭಿನಂದನೆಗಳನ್ನು, ವಿಶೇಷವಾದಂಥ ಸ್ವಾಗತವನ್ನು ಕನಕೋತ್ಸವ 2025ರ ಕ್ರಿಕೆಟ್ ಟೂರ್ನಮೆಂಟ್ನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಕೂಡ ಅಭಿನಂದನಾಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಇದು 7ನೇ ಕನಕೋತ್ಸವ, 7ನೇ ಬಾರಿ ನಡೀತಾ ಇರ್ತಕ್ಕಂಥ ಕನಕೋತ್ಸವ, ಆರನೇ ಕನಕೋತ್ಸವ. ಭವಿಷ್ಯ ರಾಜ್ಯದಲ್ಲೇ ಎಲ್ಲೂ ನಡೀದೇ ಇರ್ತಕ್ಕಂಥ ಒಂದು ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ಇವತ್ತು ಕನಕಪುರ ಒಂದರಲ್ಲೇ ಬರೀ ಕ್ರಿಕೆಟ್ಗೆ ಸೀಮಿತವಾಗಿ ನಾನು ಮಾತಾಡೋದಾದರೆ 300, 350, 350ಕ್ಕೂ ಹೆಚ್ಚು ಟೀಮ್ಗಳು, ತಂಡಗಳು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾವೆ. 8 ಕಡೆ ಇದು ನಡೀತಾ ಇರ್ತಕ್ಕಂಥದ್ದು. 8 ಕಡೆ, ಒಂದು 7ನೇ ಕಡೆ ಅಲ್ಲೂ RS ಅಲ್ಲಿ ನಡೀಬೇಕಾಯ್ತು. ಇವತ್ತು ಇದು ಮಾಡಿಕೊಂಡು ನೆಕ್ಸ್ಟಿಂದ ಅಲ್ಲೂ ಮುಂದೆ ಇದು ಸೇರಿದ್ರೆ ಅದು 9 ಕಡೆ ಕ್ರಿಕೆಟ್ ಟೂರ್ನಮೆಂಟ್ಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು. ನಾನು ಲೆಕ್ಕ ಹಾಕ್ತೆ, 350 ಅಂದರೆ ಕನಿಷ್ಠ 12 ಜನ ಟೀಮ್ಗೆ ಹೋದ್ರೂ ನಿಮಗೆ 4,000, 4, 4.25 ಸಾವಿರ ಆಯ್ತಾರೆ, 4,500. ಇದು ಒಂದೇ ಅಲ್ಲ, ಬರೀ ಕನಕಪುರ ಮಾತ್ರ ಅಲ್ಲ, ಈಗಾಗಲೇ ಮಾಗಡಿಲಿ ಈಗಾಗಲೇ ಕಾರ್ಯಕ್ರಮ ನಡೀತಾ ಇದೆ ಮಾಗಡಿ ತಾಲೂಕಲ್ಲಿ. ಅದೇ ರೀತಿಯಾಗಿ ಆರೋಳ್ಳಿಲೂ ನಡೀತಾ ಇದೆ, ಚನ್ನಪಟ್ಟಣದಲ್ಲೂ ಪ್ರಾರಂಭ ಆಗ್ತದೆ, ರಾಮನಗರದಲ್ಲೂ ಪ್ರಾರಂಭ ಆಗ್ತದೆ. ಸುಮಾರು 20,000 ಯುವಕರು, ಗರಿಷ್ಠ 20,000 ಯುವಕರು ಪಾಲ್ಗೊಳ್ತಕ್ಕಂಥ ಒಂದು ದೊಡ್ಡ ಕ್ರಿಕೆಟ್ ಟೂರ್ನಿಮೆಂಟ್ ಇದು. ಇದು ಬಹುಶಃ ಎಲ್ಲೂ ಬೇರೆ ರಾಜ್ಯದಲ್ಲಿ ಎಲ್ಲೂ 20,000 ಜನ ಪಾಲ್ಗೊಳ್ತಕ್ಕಂಥ ಒಂದು ಕ್ರಿಕೆಟ್ ಟೂರ್ನಮೆಂಟು ನಡೀಲಿಕ್ಕೆ ಸಾಧ್ಯ ಇಲ್ಲ, ನಡೆದಿರಲಾರ್ದು ಅಂತ ನನ್ನ ಒಂದು ನಿರೀಕ್ಷೆ. ಯಾರಿಗೂ ಅವಕಾಶ ನಿರಾಕರಣೆ ಇಲ್ಲ, ಎಲ್ರಿಗೂ ಅವಕಾಶ ಮಾಡಿಕೊಡ್ತಕ್ಕಂಥದ್ದು ನಮ್ಮ ನಾಯಕರಾಗಿರ್ತಕ್ಕಂಥ DK Shivakumar ಅವರು ಹಾಗೂ ಸುರೇಶ್ ಅವರ ಒಂದು ಸಂಕಲ್ಪ. ಅದರಲ್ಲೂ ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದ ಪ್ರತಿಭೆಗಳು, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರತಿಭೆಗಳು ಹೊರ ಬರಬೇಕು, ಎಲ್ರಿಗೂ ಒಂದು ಅವಕಾಶ ಕೊಡಬೇಕು. ನೀವು ಬೇರೆ ಕಡೆ ನೀವೆಲ್ಲ ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲಿ ಪಾಲ್ಗೊಂಡಿರ್ತೀರಿ, ಆಟ ಆಡಿರ್ತೀರಿ, ಆದರೆ ಈ ಮಟ್ಟಕ್ಕೆ ಒಂದು ಕ್ರಿಕೆಟ್ ಟೂರ್ನಮೆಂಟು ಎಲ್ಲರಿಗೂ ಕೂಡ ಪಾಲ್ಗೊಂಡು ಬಹುಶಃ ಈ ಕಪ್ಪನ್ನ ಗೆಲ್ತಕ್ಕಂಥವ್ರು ಬಹುಮಾನದ ಮೊತ್ತ ಇಂಪಾರ್ಟೆಂಟ್ ಅಲ್ಲ ನಿಮ್ಮಲ್ಲಿ, ಆ ಕಪ್ಪಿನ ಪ್ರತಿಷ್ಠತೆ. ಯಾಕಂದರೆ 20,000 ಒಂದು 1,000ಕ್ಕೂ ಹೆಚ್ಚು, 1,200 ಟೀಮ್ಗಳಿಗೂ ಹೆಚ್ಚು ಆ ಟೀಮ್ಗಳನ್ನ ನೀವು ಕಪ್ಪನ್ನ ಗೆಲ್ಲಿದ್ರೆ ಇದೊಂದು ಪ್ರತಿಷ್ಠಿತ ಕಪ್ಪಾಗಿ ರಾಜ್ಯದಲ್ಲೇ ಒಂದು ಪ್ರತಿಷ್ಠಿತ ಕಪ್ಪಾಗ್ತದೆ ಅಂತ ಕಪ್ಪನ್ನ ಆಯೋಜನೆ ಮಾಡಿದ್ದಾರೆ. ಯಾಕಂದರೆ ನಮ್ಮ ಪ್ರತಿಭೆಗಳಿಗೆ, ನಮ್ಮ ಗ್ರಾಮೀಣ ಪ್ರತಿಭೆಗಳು, ನಮ್ಮ ಕ್ಷೇತ್ರದ ಜನ ಬರೀ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳನ್ನು ಮಾಡೋದು ಅಷ್ಟೇ ಅಲ್ಲ, ರಾಜಕೀಯನೇ ಅಷ್ಟೇ ಅಲ್ಲ, ನಾವು ನಮ್ಮ ಯುವಕರಿಗೆ ಸರಿಯಾದಂಥ ಒಂದು ದಾರಿಯನ್ನು, ಮಾರ್ಗದರ್ಶನವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ನಾಯಕರು ಈ 6 ಕನಕೋತ್ಸವ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಈ ಕನಕೋತ್ಸವ ಕಾರ್ಯಕ್ರಮದಲ್ಲಿ ಕೇವಲ ಕ್ರಿಕೆಟ್ ಅಷ್ಟೇ ಅಲ್ಲ, ನಾವು ಸಾಮಾನ್ಯವಾಗಿ ಸಾಂಸ್ಕೃತಿಕ ಮತ್ತು ಕ್ರೀಡೆ, ಯಾವೆಲ್ಲ ಚಟುವಟಿಕೆಗಳನ್ನು ಮಕ್ಕಳು, ಚಿಕ್ಕ ಪುಟ್ಟ ಮಕ್ಕಳಿಗೆ ಕುಳಿತಲ್ಲೇ ಚಿತ್ರ ಬಿಡಿಸುವ ಸ್ಪರ್ಧೆಯಿಂದ ಹಿಡಿದು, ವೇಷಭೂಷಣ ಸ್ಪರ್ಧೆಯಿಂದ ಹಿಡಿದು, ನೀವು 70 ವರ್ಷ 80 ವರ್ಷದವರೆಗೂ ಕೂಡ ಕಾರ್ಯಕ್ರಮ, ಆಯಾಯ ವಯಸ್ಸಿನವರು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯವೋ ಆ ಎಲ್ಲ ವಿನೂತನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅದು ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ ಕೂಡ ಅದು ನಾವು ಪಾಂಪ್ಲೆಟ್ನ ಕೊಡ್ತೀವಿ. ಒಂದು ಪ್ರೆಸ್ ಮೀಟ್ ಮಾಡಿ ಇನ್ನೊಂದು ನಿಮಗೆ ಏನೆಲ್ಲ ಕಾರ್ಯಕ್ರಮಗಳ ಪಟ್ಟಿ ಯಾವತ್ತು ಯಾವತ್ತು ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದನ್ನು ಅಧಿಕೃತವಾಗಿ ಕೊಡ್ತೀವಿ. ನೀವು ಯೋಗಾಸನ ಇರ್ತದೆ, ಸ್ಥಳದಲ್ಲೇ ಚಿತ್ರ ಬಿಡಿಸುವ ಸ್ಪರ್ಧೆ ಇರ್ತದೆ, ಮ್ಯಾರಥಾನ್ ಇರ್ತದೆ, ಬಾಡಿ ಬಿಲ್ಡಿಂಗ್ ಇರ್ತದೆ, ಕಬಡ್ಡಿ, ಥ್ರೋ ಬಾಲ್, ವಾಲಿಬಾಲು, ಕುಸ್ತಿ, ಅದೇ ರೀತಿಯಾಗಿ ನಮ್ಮ ಸಂಗೀತದಲ್ಲಿ ವಾಯ್ಸ್ ಆಫ್ ಕನಕೋತ್ಸವ ಅನ್ನೋ ದೃಷ್ಟಿಯಲ್ಲಿ ಜಾನಪದ ಮತ್ತು ಸಿನಿಮಾ ಗೀತೆಗಳನ್ನು ಹಾಡ್ತಕ್ಕಂಥವ್ರಿಗೆ ವೇಷಭೂಷಣ ಸ್ಪರ್ಧೆಗಳಿಂದ ಹಿಡಿದು ನಮ್ಮ ಗ್ರಾಮೀಣ ಪ್ರತಿಭೆಗಳಾಗಿರ್ತಕ್ಕಂಥ ರಂಗಗೀತೆಗಳು, ನಾಟಕ ನಮ್ಮ ಭಾಗದಲ್ಲಿ ನಮ್ಮ ಜನರ ಉಸಿರು, ನಮ್ಮ ಗ್ರಾಮೀಣ ಬದುಕಿನ ಅದೊಂದು ನಮ್ಮ ಮೊದಲಿಂದಲೂ ಬಂದಿರತಕ್ಕಂಥ ನಮ್ಮ ಕಲೆ. ಆ ನಾಟಕವನ್ನು ಕೂಡ, ನಾಟಕ ರಂಗಗೀತೆಗಳಿಗೂ ಕೂಡ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಅಂತಿಮವಾಗಿ ಇಡೀ ನಾಡಿನ ಕಲಾಲೋಕದ, ಸಿನಿಮಾ ರಂಗದ ದಿಗ್ಗಜರನ್ನು ಒಳಗೊಂಡಂತೆ ಒಂದು ದೊಡ್ಡ ಒಂದು ಶೋ ಕೂಡ, ಸಂಗೀತೋತ್ಸವ ಕಾರ್ಯಕ್ರಮ, ಮನೋರಂಜನೋತ್ಸವ ಕಾರ್ಯಕ್ರಮ ಕೂಡ ಇರ್ತದೆ. ಇದು ಕೇವಲ ಕನಕಪುರಕ್ಕೆ ಈ ಸಾರಿ ಸೀಮಿತವಾಗಿಲ್ಲ. ಈಗ ರಾಮನಗರದಲ್ಲಿ ಅಲ್ಲಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಇಕ್ಬಾಲ್ ಹುಸೇನ್ ಸಾಹೇಬರು, ಅದೇ ರೀತಿಯಾಗಿ ಮಾಗಡಿಯಲ್ಲಿ ನಮ್ಮ ಹಿರಿಯ ಮುಖಂಡರಾದಂಥ ಬಾಲಕೃಷ್ಣ ಸಾಹೇಬರು, ಅದೇ ರೀತಿಯಾಗಿ ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಅವರಗಳ ನೇತೃತ್ವದಲ್ಲಿ, ಕುಣಗಲ್ಲಲ್ಲೂ ಕೂಡ ನಮ್ಮ ರಂಗನಾಥ್ರವರು, ಈ ರೀತಿಯಾಗಿ 5 ತಾಲೂಕುಗಳಲ್ಲಿ ಈ ಒಂದು ಕನಕೋತ್ಸವ ನಡೀತಾ ಇದೆ. ಅದು ಪ್ರಾರಂಭದ ಹಂತದಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ವಿಶೇಷವಾಗಿ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರು ಭಾಳಷ್ಟು ಅವರು ಕೂಡ ಅವ್ರ ಕೈಯಿಂದನೂ ಸ್ವಲ್ಪ ಹಣ ಹಾಕ್ಕೊಂಡು ಅವ್ರ ತಂಡ, ಅವರೊಬ್ಬರೇ ಅಂತಲ್ಲ, ಅವರ ತಂಡ ಎಲ್ಲರೂ ಸೇರಿ ಎಲ್ಲರೂ ಪಾಲ್ಗೊಂಡು ಭಾಳ ದಿನಗಳಿಂದ ಇದನ್ನು ಒಳಗೊಂಡು ಎಲ್ಲ ನಮ್ಮ ವಿಶೇಷವಾಗಿ ಎಲ್ಲ ಆಸಕ್ತಿಯನ್ನು, ವಿಶೇಷ ಆಸಕ್ತಿಯನ್ನು ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ನಮ್ಮ NSY ಯುವಕರು ಕೂಡ ಮಾಡ್ತಾ ಇದ್ದಾರೆ. ನಾನು ಯಾರೆಲ್ಲ ಪ್ರಾಯೋಜಕರು ಯಾರೆಲ್ಲ ಮಾಡ್ತಾ ಇದ್ದಾರೆ, ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಮಧು ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮಧು ಅವರು, ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲೇಶ್ ಅವರು, ನಮ್ಮ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಮೋಹನ್ ಅವರು, ಅದೇ ರೀತಿಯಾಗಿ ಇನ್ಯಾರಪ್ಪ, ನಮ್ಮ ಅಸ್ಲಾಂ ಅವರು ಕೂಡ ಊಟದ ವ್ಯವಸ್ಥೆ, ಒಂದಿನ ಊಟ ತಿಂಡಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇನ್ನಿತರ ನಮ್ಮೆಲ್ಲ ಗೌರವ ಅನಿಲು ಮತ್ತು ಎಲ್ಲ ನಮ್ಮ ತಂಡದವರು, ವಿಶೇಷವಾಗಿ ನಮ್ಮ ಯುವ ಕಾಂಗ್ರೆಸ್ನ ಯುವಕರುಗಳು, ನಮ್ಮ ಏನೆಲ್ಲ ಮುಂದೆ ನಿಂತ್ಕೊಂಡು ಯಾರೆಲ್ಲ ಯುವ ಕಾಂಗ್ರೆಸ್ ನಮ್ಮ ಕನಕಪುರ ಕ್ಷೇತ್ರದ ಅನಿಲ್ ಆದಿಯಾಗಿ, ದೀಪು ಆದಿಯಾಗಿ, ಅವರ ಜೊತೆಗೆ ನಮ್ಮ ಚಂದು ಆದಿಯಾಗಿ, ನನ್ನ ಹೆಸರನ್ನ ಅದಕ್ಕೆ ಹೇಳಿದೆ, ಒಬ್ಬರ ಹೆಸರು ಹೇಳಿದ್ರೆ ಇನ್ನು ತಪ್ಪಾಯ್ತು, ಅದಕ್ಕೆ ಯಾರ ಹೆಸರನ್ನು ಹೇಳಕ್ಕೆ ಹೋಗೋದಿಲ್ಲ. NSI ಮತ್ತು ನೀವೆಲ್ಲ ಯುವಕರುಗಳು, ಚೇತು ಎಲ್ಲರೂ ಸೇರಿದಾಗೆ ಭಾಳ ವಿಶೇಷವಾಗಿ ಎಲ್ಲ ಅಮರರು ಇಲ್ಲಿ ಇದ್ದಾರೆ, ಎಲ್ಲರೂ ಸೇರಿ ಮಾಡ್ತಾ ಇದ್ದೀರಿ. ಎಲ್ಲರೂ ಸೇರಿ ಮಾಡಬೇಕು, ಮಾಡಿ ಇದು ಉತ್ತಮವಾದಂಥ ಕಾರ್ಯಕ್ರಮ. ಯುವಕರನ್ನ ಒಂದು ಕಡೆ ಸೇರಿ ನಿಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಲಿಕ್ಕೆ ಪ್ರೇರಕರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಮೂಲ ಪ್ರೇರಕರಾದಂಥ ನಮ್ಮ ನಾಯಕರಾದಂಥ DK Shivakumar ಸಾಹೇಬ್ರಿಗೂ ಸುರೇಶ್ ಸಾಹೇಬ್ರಿಗೆ ಒಂದು ಜೋರು ಚಪ್ಪಾಳೆಯೊಂದಿಗೆ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಯಶಸ್ವಿಯಾಗಲಿ ಈ ಕಾರ್ಯಕ್ರಮ. ಮೋಸ್ಟ್ಲಿ ಭವಿಷ್ಯ ಇವತ್ತು ನಾಳೆ ಟೌನಲ್ಲಿ 46 ತಂಡ ಇರೋದ್ರಿಂದ ಮುಂದಿನ ವಾರಕ್ಕೂ ಹೋಗ್ತೀವಿ. ಮುಂದಿನ ವಾರ ಕೂಡ ನಡೀತದೆ. ಇದಾದಮೇಲೆ ನಿಮ್ಮನ್ನು ತಾಲೂಕು ಮಟ್ಟಕ್ಕೆ, ಈ ಟೌನ್ ಮಟ್ಟ ಆದಮೇಲೆ ತಾಲೂಕು ಮಟ್ಟ, ತಾಲೂಕು ಮಟ್ಟ ಆದಮೇಲೆ ನೀವು ಜಿಲ್ಲಾ ಮಟ್ಟದಲ್ಲಿ ಅಂತಿಮವಾಗಿ ಆಡ್ತೀರಿ. ನಮ್ಮ ಕನಕಪುರ ಪಟ್ಟಣದ ಯುವಕರು ಕಪ್ಪನ್ನ ಗೆಲ್ಲಿ, ನೀವೆಲ್ಲ ನಿಮ್ಗೆ ಯಶಸ್ಸಾಗಲಿ. ಸೋಲು ಗೆಲುವು ಮುಖ್ಯ ಅಲ್ಲ, ಕ್ರೀಡೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದೇ ಮುಖ್ಯ. ಉತ್ತಮವಾಗಿ ಆಟ ನೀವೆಲ್ಲ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳಿ ಅಂತೇಳಿ ನಿಮ್ಮೆಲ್ರಿಗೂ ಶುಭಾಶಯಗಳನ್ನು ಸಲ್ಲಿಸಿ ನಾನು DKS Shivakumar ಸಹೋದರರ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನ. ಬರಬೇಕಾಯಿತು, ಸುರೇಶ್ ಅವರು ಇದಕ್ಕೆ ಉದ್ಘಾಟನೆಗೆ ಬರ್ತೀನಿ ಅಂತ ಮಾತು ಕೊಟ್ಟಿದ್ದರು. ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರಿ. ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ರಾಜಕೀಯ ಬೆಳವಣಿಗೆ ಹಿನ್ನೆಲೆಯಲ್ಲಿ ಅವರು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ. ನನಗೆ ಬೆಳಗ್ಗೆ ದೂರವಾಣಿ ಕರೆ ಮಾಡಿ ಎಲ್ರಿಗೂ ತಮ್ಮೆಲ್ರಿಗೂ ಶುಭಾಶಯಗಳನ್ನು, ಪಾಲ್ಗೊಳ್ತಾ ಇರೋದಕ್ಕೆ ಯಾರೆಲ್ಲ ಶ್ರಮ ಪಡ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆಗಳನ್ನು ಅವರು ಈ ವೇದಿಕೆ ಮುಖೇನ ಸಲ್ಲಿಸಲಿಕ್ಕೆ ಇಷ್ಟಪಟ್ಟಿದ್ದಾರೆ. ಅವ್ರ ಸಂದೇಶವನ್ನು ಕೂಡ ತಮಗೆ ತಲುಪಿಸಿದ್ದೀನಿ. ದೇವರು ಒಳ್ಳೇದು ಮಾಡಲಿ. ಜೈ ಹಿಂದ್. ಬರೀ ಕ್ರೀಡಾಕೂಟ ಆಯೋಜನೆ ಮಾಡ್ತಕ್ಕಂಥದ್ದಲ್ಲ, ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ 5 ತಾಲೂಕು, 6 ತಾಲೂಕು, ಆರಳ್ಳಿ ಸೇರಿಸಿದ್ರೆ 6 ತಾಲೂಕಿನಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ ಎಲ್ಲ ಆಟಗಾರರಿಗೂ ಒಂದು ಉತ್ತಮ ಗುಣಮಟ್ಟದ ಟೀ ಶರ್ಟ್ ನೀವೇ ನೋಡ್ತಾ ಇದ್ದೀರಿ, ನಮ್ಮ ಮಾಧ್ಯಮ ಮಿತ್ರರು. ಆ ಟೀ ಶರ್ಟ್ಗಳು ಮತ್ತು ಪಾಲ್ಗೊಳ್ತಕ್ಕಂಥ ತಂಡಕ್ಕೆ, ಪ್ರತಿ ತಂಡಕ್ಕೂ ಸುಮಾರು ಒಂದು ನನ್ನ ಪ್ರಕಾರ 1,000, ನಾನು ಭಾಗ ಕುಣಿಗಲ್ಲು ಸೇರಿಸಿದ್ರೆ 1,500, ಈಸಿಯಾಗಿ 1,500 ಟೀಮ್ ಆಗಿದೆ. 1,500 ಟೀಮ್ಗೂ 6 ವಿಕೆಟು, 2 ಬ್ಯಾಟು, 1 ಬಾಲು, ಇದ್ರ ಜೊತೆಗೆ ಟೀ ಶರ್ಟ್ ಜೊತೆಗೆ, ಅಂದರೆ ಬಹುಶಃ ಟೀ ಶರ್ಟೇ 20,000 ಟೀ ಶರ್ಟ್, 1,500 ಕ್ರಿಕೆಟ್ನ ಕಿಟ್ಟು ಪಾಲ್ಗೊಳ್ತಾರೆ. ಸೋಲಿ ಗೆಲ್ಲಿ ಯಾರು ಪಾಲ್ಗೊಳ್ತಾರೆ ಅವ್ರಿಗೆಲ್ಲ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ನಾಯಕರುಗಳು, DKS trust, ನಮ್ಮೆಲ್ಲ ಯುವಕರ ಮುಖೇನ, ನಮ್ಮ ಮುಖಂಡರುಗಳ ಮುಖೇನ ಮಾಡ್ತಾ ಇದ್ದಾರೆ. ಅದರಿಂದ ಅವರು ಮತ್ತೊಮ್ಮೆ ನಿಮ್ಮೆಲ್ಲರೂ ಪರವಾಗಿ, ಯಾಕಂದರೆ ಹಣದ ಮೊತ್ತ ನೀವು ನಿರೀಕ್ಷೆ ಮಾಡ್ಬೋದು, ಬರೀ ಇದೊಂದೇ ಅಲ್ಲ, ಹಣ ಮುಖ್ಯ ಅಲ್ಲ, ನಮ್ಮ ಪಾಲ್ಗೊಳ್ಳುವಿಕೆ, ನಮ್ಮ ಕ್ಷೇತ್ರದ ಜನರ ಹಿತ ಮುಖ್ಯ ಅಂತಕ್ಕಂಥ ದೃಷ್ಟಿಯಿಂದ ಇಂಥ ಒಂದು ಅದ್ಭುತವಾದಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಬಯಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.